ಲವರ್ಸ್ ಯಾರು ಆಗಿರಲಿ, ನಿಮ್ಮ ಗಂಡ ನಿಮ್ಮ ಲವರ್ಸು ಯಾರಾದರೂ ಆಗಿರಲಿ, ಅವರು ನಿಮಗೆ ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ, ಎಷ್ಟೇ ದೂರ ಹೋಗಿರಲಿ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು? ಸ್ನೇಹಿತರೆ, ನೀವು ಮೊದಲನೇದಾಗಿ ನೀವು ನಿಮ್ಮ ಗಂಡನನ್ನು ದೂರ ಮಾಡ್ಕೊಂಡಿದ್ರೆ, ನಿಮ್ಮ ಗಂಡ ಬೇರೆಯವರ ಮಾತುಗಳನ್ನು ಕೇಳಿ, ಅವರ ಅಕ್ಕ ತಂಗಿ ರಿಲೇಷನ್ಗಳ ಮಾತು ಕೇಳಿ ನಿಮ್ಮನ್ನು ದೂರ ಮಾಡಿದರೆ, ಮೂರು ತಿಂಗಳು ಆರು ತಿಂಗಳು ವರ್ಷನೋ ಅವರು ನಿಮ್ಮಿಂದ ದೂರ ಆಗಿದ್ದರೆ, ಅಥವಾ ನಿಮ್ಮ ಹೆಂಡತಿನೇ ದೂರ ಆಗಿದ್ದರೆ ನೀವು ಈ ತಂತ್ರ ಮಾಡ್ಬೋದು, ಸರಿನಾ? ಏನು ಅಂತಂದರೆ, ನಿಮ್ಮ ಗಂಡನ ಮನಸ್ಸನ್ನು ಸೆಳಿಬೋದು, ನಿಮ್ಮ ಗಂಡನ ಮನಸ್ಸು ಬದಲಾಗುತ್ತೆ, ನಿಮ್ಮ ಮೇಲೆ ಪ್ರೀತಿ ಭಾವನೆ ಬರುತ್ತೆ, ಅವರಾಗ ಅವರೇ ನಿಮಗೆ ಫೋನ್ ಮಾಡ್ತಾರೋ, ಮೀಟ್ ಮಾಡ್ತಾರೋ, ನಿಮ್ಮನ್ನು ಹುಡುಕೊಂಡು ಬರ್ತಾರೆ. ಜೊತೆಗೆ ನೀವು ಇದನ್ನು ನೀವು ಯಾರಾದರೂ ಪ್ರೀತಿ ಮಾಡೋರಿದ್ದರೆ, ಲವರ್ಸ್ ಇದ್ದರೆ, ಅವರು ದೂರ ಆಗಿದ್ದರೆ ಅವ್ರಿಗೋಸ್ಕರ ನೀವು ಇದನ್ನು ಮಾಡ್ಬೋದು, ಸರಿನಾ? ಹುಡುಗ ಆಗಲಿ ಹುಡುಗಿ ಆಗಲಿ ಯಾರಾದರೂ ಆಗಿರಲಿ, ಅವರು ದೂರ ಆಗಿದ್ದರೆ ಮತ್ತೆ ನೀವು ಅವ್ರನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ, ಅವರನ್ನು ನೀವು ಪಡ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡ್ಬೋದು. ಜೊತೆಗೆ ಮೂರನೇ ವ್ಯಕ್ತಿಯಿಂದ, ಮಧ್ಯವರ್ತಿಗಳಿಂದ ನೀವೇನಾದರೂ ದೂರ ಆಗಿದ್ದರೆ, ಅದು ಗಂಡ ಹೆಂಡತಿ ಆಗಿರಲಿ, ಪ್ರೀತಿ ಮಾಡೋರಾಗಿರಲಿ, ಯಾರಾದರೂ ಆಗಿರಲಿ, ಮಧ್ಯವರ್ತಿಗಳಿಂದ ಮೂರನೇ ವ್ಯಕ್ತಿಯಿಂದ ದೂರ ಆಗಿದ್ದರೆ, ದುಷ್ಟಶಕ್ತಿಗಳಿಂದ, ಕೆಟ್ಟ ಜನರಿಂದ ನೀವು ದೂರ ಆಗಿದ್ದರೆ ಖಂಡಿತ ನೀವು ನಿಮ್ಮ ಪ್ರೀತಿಯನ್ನು, ನಿಮ್ಮ ಗಂಡನನ್ನು ಪಡ್ಕೊಳ್ಳೋಕ್ಕೆ ನೀವು ಈ ತಂತ್ರವನ್ನು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಯಾರು ಬೇಕಾದರೂ ಮಾಡ್ಬೋದು, ಗಂಡ ಹೆಂಡತಿ ಲವರ್ಸ್ ಯಾರು ಬೇಕಾದ್ರೂ ಮಾಡ್ಬೋದು. ನೀವು ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗುತ್ತೆ, ನಿಮ್ಮ ಗಂಡ ನಿಮಗೆ ವಾಪಸ್ ಸಿಗ್ತಾರೆ, ಸರಿನಾ? ನೀವು ಎಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡ್ತೀರೋ ಅಷ್ಟು ಶಕ್ತಿ ಈ ತಂತ್ರಕ್ಕೆ ಇರುತ್ತೆ, ಸರಿನಾ? ನೀವು ಇದನ್ನು ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಇಂಪಾರ್ಟೆಂಟ್ ಇರೋ ಅಂಥ ಎಪಿಸೋಡ್ ಇದು, ತುಂಬ ಇಂಪಾರ್ಟೆಂಟ್ ಇರೋ ಅಂಥ ತಂತ್ರ. ಸ್ನೇಹಿತರೆ, ಈ ತಂತ್ರಕ್ಕೆ ಏನು ಬೇಕು? ಈ ತಂತ್ರಕ್ಕೆ ಒಂದೇ ಒಂದು ಲವಂಗ, ಒಂದು ತುಳಸಿ ಎಲೆ, ಸರಿನಾ? ಒಂದು ತುಳಸಿ ಎಲೆ, ಒಂದು ಹಸಿರು ಪೇಪರ್, ಒಂದು ತುಪ್ಪದ ದೀಪ, ಆಮೇಲೆ ನಿಮ್ಮ ಗಂಡನ ಅಥವಾ ನಿಮ್ಮ ಲವರ್ಸ ಫೋಟೋ, ಸರಿನಾ? ಫೋಟೋ ಏನಾದರೂ ಇಲ್ಲ ಅಂದರೆ ಅವ್ರನ್ನ ನೀವು ವಿಜುವಲೈಸ್ ಮಾಡ್ಬೋದು, ಸರಿನಾ? ಯಾವುದಾದ್ರೂ ಒಂದು ಫೋಟೋನ ಇಟ್ಕೊಳ್ಳಿ, ಅವರನ್ನು ಅವರ ಫೋಟೋ ಇದ್ದರೆ ತುಂಬ ಒಳ್ಳೆಯದು, ಅವರನ್ನೇ ನೋಡಿಕೊಂಡು ನೀವು ಮಾಡ್ಬೋದು, ಸರಿನಾ? ಆಮೇಲೆ ಏನು ಮಾಡಬೇಕು, ಕೆಂಪು ಪೆನ್ ಬೇಕು ಇದಕ್ಕೆ. ಸ್ನೇಹಿತರೆ, ಈ ತಂತ್ರ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ.
ಸ್ನೇಹಿತರೆ, ಈ ತಂತ್ರವನ್ನು ನೀವು ಶುಕ್ರವಾರ ಅಥವಾ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದುವರೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಜೊತೆಗೆ ನೀವು ಅಮಾವಾಸ್ಯೆ ಪೌರ್ಣಮಿನಲ್ಲಿ ಮಾಡಿದ್ರೂ ಒಳ್ಳೆಯದು. ಸ್ನೇಹಿತರೆ, ನೀವು ಇದನ್ನು ಹೇಗೆ ಮಾಡಬೇಕು ಅಂದರೆ, ಮೊದಲು ನೀವು ಶುದ್ಧರಾಗಿ ಸ್ನಾನ ಮಾಡಿ, ಸರಿನಾ? ನೀವು ಅವತ್ತಿನಿಂದ ಶುರು ಮಾಡಬೇಕು. ಮಿನಿಮಮ್ ಏಳರಿಂದ ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ನೀವು ಇದನ್ನು ಮಾಡಬೇಕಾಗತ್ತೆ. ತುಂಬ ರಿಸ್ಕ್ ಇದ್ದರೆ, ತುಂಬ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬ ದೊಡ್ಡ ಸಮಸ್ಯೆಗಳಿತ್ತು ಅಂದರೆ ನೀವು ಇದನ್ನು ಕಂಟಿನ್ಯೂಯಸ್ ಆಗಿ ಇಪ್ಪತ್ತೊಂದು ದಿನದವರೆಗೆ ಮಾಡಬೇಕಾಗತ್ತೆ, ಸರಿನಾ? ನೀವೇನು ಮಾಡಬೇಕು ಅಂದರೆ, ಮೊದಲು ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಹಾಕೊಳ್ಳಿ. ದೇವರ ಮನೆ ಮುಂದೆ, ದೇವರ ಮನೆಯಲ್ಲಿ ಕೂತ್ಕೊಂಡು ನೀವು ಒಂದು ದೀಪವನ್ನು ಹಚ್ಚಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ, ದೇವರ ಮನೆನಾದರೂ ಸರಿ ಪರವಾಗಿಲ್ಲ, ಶುದ್ಧವಾದ ಜಾಗ ಯಾವುದಾದ್ರೂ ಸರಿ, ಶುದ್ಧವಾಗಿರುವಂಥ ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಮ ರೂಮೇ ಆಗಿದ್ರು ಸರಿ ಶುದ್ಧವಾಗಿ ಇಟ್ಕೊಳ್ಳಿ, ಅಲ್ಲೇ ಬೇಕಾದರೂ ಮಾಡ್ಬೋದು, ಸರಿನಾ? ಹೇಗೆ ಮಾಡಬೇಕು ಅಂದರೆ, ಶುದ್ಧವಾದ ಒಂದು ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ಆಯಿತಾ? ದೀಪದ ಮುಂದೆ ನೀವು ಹಸಿರು, ಸ್ನೇಹಿತರೆ, ಹಸಿರು ಪೇಪರ್ ಮೇಲೆ ನೀವು ಹೀಗೆ ಬರಿಬೇಕಾಗತ್ತೆ. ನಿಮ್ಮ ಅವನ ಅವರ ಹೆಸರನ್ನ ಫಸ್ಟ್ ಬರೀರಿ. ಅವರ ಹೆಸರನ್ನ ಬರೆದ್ಬಿಟ್ಟು ನಿಮ್ಮ ಫೀಲಿಂಗ್ಸನ್ನು ನೀವು ಅದರ ಮೇಲೆ ಬರಿಬೇಕಾಗತ್ತೆ. ಮನ್ ಈಗ ಅವರ ಹೆಸರನ್ನ ಹಾಕ್ಬಿಟ್ಟು, ನಿನ್ನ ಮನಸ್ಸಿನಲ್ಲಿ ನನ್ನ ಪ್ರೀತಿಯು ತುಂಬಲಿ, ಮಾತಂಗಿ ದೇವಿಯ ಶಕ್ತಿಯು ನಿನ್ನನ್ನು ನನ್ನ ಕಡೆ ಸೆಳೆಯಲಿ ಅಂತ ನೀವು ನಿಮ್ಮ ಫೀಲಿಂಗ್ಸನ್ನು ಸೇರಿಸಿ ಈ ಸೆಂಟೆನ್ಸ್ನಲ್ಲಿ ಬರಿಬೇಕಾಗತ್ತೆ, ಸರಿನಾ? ಬರೆದ್ಬಿಟ್ಟು ಏನು ಮಾಡ್ತೀರಾ ಅಂದರೆ, ನೀವು ಆ ಪೇಪರ್ನ ಬರೆದ್ಬಿಟ್ಟು ಅದ್ರ ಮೇಲೆ ಅವರ ಫೋಟೋವನ್ನು ಇಡಿ, ಸರಿನಾ? ಫೋಟೋ ಇದ್ದರೆ ಫೋಟೋ ಇಡಿ, ಗಂಡ ಹೆಂಡ್ತಿದ್ದಂದರೆ ಫೋಟೋ ಇದ್ದೇ ಇರುತ್ತೆ. ಫೋಟೋನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಲವಂಗವನ್ನು ಇಡಿ, ಒಂದೇ ಲವಂಗ, ಒಂದು ಲವಂಗ, ಒಂದು ತುಳಸಿಯ ಎಲೆ, ಸರಿನಾ? ಅದರ ಮೇಲೆ ಇಟ್ಟುಬಿಟ್ಟು ನೀವು ವಿಸ್ ವಿಜುವಲೈಸ್ ಮಾಡಬೇಕಾಗತ್ತೆ. ನೀವು ಪ್ರೀತಿಸೋರು ನಿಮಗೆ ವಾಪಸ್ ಬರ್ತಾರೆ, ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ ಅಂತ ವಿಜುವಲೈಸ್ ಮಾಡಬೇಕಾಗತ್ತೆ. ಬೈ ಚಾನ್ಸ್ ಫೋಟೋ ಇಲ್ಲ ಅಂದರೆ ನೀವು ಅವರ ಮುಖವನ್ನು ವಿಜುವಲೈಸ್ ಮಾಡಿ, ಸರಿನಾ? ಅವ್ರ ಮುಖ ನಗ್ತಾ ಇರೋ ಹಾಗೆ, ನಿಮ್ಮನ್ನು ನೋಡ್ತಾ ಇರೋ ಹಾಗೆ, ನಿಮ್ಮ ಜೊತೆ ಮಾತಾಡ್ತಾ ಇರೋ ಹಾಗೆ ಅವರ ಹೆಸರನ್ನ, ಅವರ ಮುಖವನ್ನು ವಿಜುವಲೈಸ್ ಮಾಡಬೇಕು. ಅವರು ನಿಮ್ಮನ್ನು ನೋಡ್ತಾ ಇರೋ ಥರ, ಮಾತಾಡ್ತಾ ಇರೋ ಥರ, ನಿಮ್ಮ ಜೊತೆಲಿರೋ ಥರ ವಿಜುವಲೈಸ್ ಮಾಡಿ ನೀವು ನೀವು ಈ ಮ ನಾನು ಹೇಳ್ಕೊಡೋ ಅಂಥ ಈ ಮಂತ್ರವನ್ನು ನೀವು ನೂರ ಎಂಟು ಸಲ ನಾನು ಹೇಳ್ಕೊಡೋ ಅಂಥ ಮಂತ್ರವನ್ನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಹೇಗಿದೆ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹ್ರೀಂ ಸನ್ನಿಧಿ ಯೋಗಿನಿ ಮಾತಂಗಿ ಸ್ವಾಹ. ಓಂ ಹ್ರೀಂ ಸನ್ನಿಧಿ ಯೋಗಿನಿ ಮಾತಂಗಿ ಸ್ವಾಹ. ಈ ಮಂತ್ರನ ನೀವು ನೂರ ಎಂಟು ಸಲ ಭಕ್ತಿ ಶ್ರದ್ಧೆಯಿಂದ ಹೇಳಬೇಕಾಗತ್ತೆ. ನಿಮ್ಮ ಪ್ರೀತಿಯನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ಭಾವನೆಯನ್ನು ಆ ತಾಯಿ ಹತ್ರ ನೀವು ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಮನಸಾರೆ ನೀವು ಶುದ್ಧ ಮನಸ್ಸಿನಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ನಿಮ್ಮ ಜೀವನ ಸರಿ ಹೋಗಬೇಕು, ನಿಮ್ಮ ಗಂಡ ನಿಮ್ಮ ಹತ್ರ ವಾಪಸ್ ಬರಬೇಕು, ನೀವು ಪ್ರೀತಿಸಿದವರು ನಿಮಗೆ ವಾಪಸ್ ಸಿಗಬೇಕು, ಈ ರೀತಿಯಲ್ಲಿ ನೀವು ಮನಸ್ಸಲ್ಲಿ ಕೇಳ್ಕೋಬೇಕಾಗತ್ತೆ. ಇದನ್ನು ನೀವು ಮಾಡೋದ್ರಿಂದ ಕೆಟ್ಟ ಜನರು ದೂರ ಆಗ್ತಾರೆ, ಅವರ ಶಕ್ತಿ ಕಡಿಮೆ ಆಗುತ್ತೆ, ನಿಮ್ಮ ಗಂಡ ನಿಮ್ಮನ್ನು ಪ್ರೀತಿಯಿಂದ ನೋಡ್ತಾರೆ. ಸ್ನೇಹಿತರೆ, ಇದನ್ನು ನೂರ ಎಂಟು ಸಲ ಹೇಳಿಬಿಟ್ಟು ಆಮೇಲೆ ಏನು ಮಾಡಬೇಕು ಅಂತಂದರೆ, ನೀವು ಮಾರನೇ ದಿನ, ಆಯಿತಾ, ಮಾರನೇ ದಿನ ಪೂಜೆ ಮಾಡಿದ್ರಿ, ಮಾರನೇ ದಿನ ಈ ತುಳ ತುಳಸಿ ಮತ್ತು ಈ ಲವಂಗ ಇರುತ್ತಲ್ಲ, ಅದನ್ನು ಸ್ವಲ್ಪ ಬಿಸಿ ನೀರು ತಗೊಳ್ಳಿ. ಬಿಸಿ ನೀರಲ್ಲಿ ಅಜ್ಜಿಬಿಟ್ಟು ಬಿಸಿನೀರಲ್ಲಿ ಹಾಕ್ಬಿಡಿ. ಅದರೊಳಗಡೆ ಬಿಸಿನೀರೊಳಗಡೆ ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಟು ತಗೊಂಡೋಗಿ ಯಾವುದಾದ್ರೂ ಹಸಿರು ಗಿಡಕ್ಕೆ, ಶುದ್ಧವಾದ ಗಿಡ ಮರ ಯಾವುದಾದ್ರೂ ಆಗಿರಲಿ, ಅದಕ್ಕೆ ನೀವು ಹಾಕ್ಬಿಡ್ಬೇಕಾಗತ್ತೆ. ತುಂಬ ಮಳ್ತಾ ಇರೋ ಬಿಸಿ ನೀರು ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಬೆಚ್ಚಗಿರೋ ನೀರನ್ನು ತೊಗೊಳ್ಳಿ, ಅದಕ್ಕೆ ಹಾಕ್ಬಿಟ್ಟು ಬಿಸಾಕ್ಬಿಡಿ, ಆಯಿತಾ? ಹೊರಗಡೆ ಸುಟ್ಟು ಸುರಿದ್ಬಿಡಿ. ಪೇಪರ್ನ ಏನು ಮಾಡಬೇಕು, ದೇವರ ಮನೆಯಲ್ಲಿ ಹಾಗೆ ಇಡಿ. ದೇವರ ಮನೆಯಲ್ಲಿ ಸೇಫಾಗಿರೋ ಜಾಗದಲ್ಲಿ ಮಡಿಸ್ಬಿಟ್ಟು ಸೇಫಾಗಿ ಎತ್ ಮಡಗಿ. ಪ್ರತಿದಿನ ಒಂದೊಂದು ಪೇಪರ್ ತೊಗೊಳ್ಬೇಕು, ಸರಿನಾ? ಪ್ರತಿದಿನ ಒಂದೊಂದು ಪೇಪರ್ ತೊಗೊಂಡು ನಿಮ್ಮ ಗಂಡನ ಫೋಟೋ ಇಟ್ಟು ನೀವು ಇದನ್ನು ಮಾಡ್ಬೋದು, ಸರಿನಾ? ಪ್ರತಿದಿನ ತಗೊಳ್ಳಿ. ಮಿನಿಮಮ್ ಹನ್ನೊಂದರಿಂದ ಇಪ್ಪತ್ತೊಂದು ದಿನ, ಏಳು ದಿನದಲ್ಲೂ ನಿಮಗೆ ರಿಸಲ್ಟ್ ಬರ್ಬೋದು. ರಿಸಲ್ಟ್ ಬಂದರೆ ಜಾಸ್ತಿ ದಿನ ಮಾಡೋ ಅಗತ್ಯ ಇರಲ್ಲ. ನೀವು ನಿಮ್ಮ ರಿಸಲ್ಟ್ ಏನು ಬರುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಅವ್ರು ಫೋನ್ ಮಾಡ್ಬೋದು, ಮಾತಾಡ್ಬೋದು, ನಿಮ್ಮನ್ನು ಹುಡ್ಕೊಂಡು ಬರ್ಬೋದು, ಯಾವುದಾದ್ರೂ ಒಂದು ಆಗುತ್ತೆ, ಸರಿನಾ? ಭಕ್ತಿ ಶ್ರದ್ಧೆಯಿಂದ ನೀವು ಮಾಡಬೇಕಷ್ಟೇ. ಎಷ್ಟೋ ಸಮಸ್ಯೆಗಳಿಂದ ಕಷ್ಟಪಡ್ತಾ ಇರ್ತೀರಾ. ಖಂಡಿತ ಸ್ನೇಹಿತರೆ, ನಂಬಿಕೆ ಇಟ್ಟು ಇದನ್ನು ನೀವು ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಏನು ಗೊತ್ತಾ, ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬನ್ನಿ. ಎಲ್ಲ ದಿನದ್ದು ಪೇಪರ್ ಇರುತ್ತಲ್ಲ, ಪೇಪರ್ನ ಹಾಗೆ ಶೇಖರಿಸಿಡಿ. ಎಲ್ಲ ದಿನದ್ದು ಪೇಪರ್ ಈಗ ಏಳು ದಿನ ಮಾಡ್ತೀರಾ, ಏಳು ದಿನದ ಮೇಲೆ ರಿಸಲ್ಟ್ ಬಂತು ಅಂದ್ಕೊಳ್ಳಿ. ಎಂಟನೇ ದಿನ ನೀವು ಆ ಪೇಪರನ್ನು ಒಂದು ಲೋಹದ ಪಾತ್ರೆನಲ್ಲೋ ಬಾಂಡ್ಲಿನಲ್ಲೋ ಹಾಕಿ ಬೆಂಕಿ ಹಚ್ಚಿ ಸುಡ್ಬೋದು, ಸರಿನಾ? ಸುಟ್ಟ ಮೇಲೆ ಏನು ಮಾಡಬೇಕು, ಅದನ್ನು ಎಂಟನೇ ದಿನ ರಾ ಬೆಳಗ್ಗೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ನೀವು ಸುಡಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ ಹನ್ನೆರಡು ಗಂಟೆಗೆ ನೀವು ಎಲ್ಲ ಪೇಪರ್ನು ಸೇರಿಸಿ ಸುಡಬೇಕಾಗತ್ತೆ. ಸುಟ್ಟ ಮೇಲೆ ತೊಗೊಂಡೋಗಿ ಅದನ್ನು ಯಾವ್ದಾದ್ರು ಮರದ ಕೆಳಗಡೆ ಹಾಕ್ಬಿಡಿ, ಸರಿನಾ? ಗಿಡ ಗಿಡದ ಕೆಳಗಡೆ, ತುಳಸಿ ಗಿಡ ಅಥವಾ ಮರದ ಕೆಳಗಡೆ ಅದನ್ನು ಹಾಕ್ಬಿಡಿ. ಅಥವಾ ನೀವು ಏಳು ದಿನದಲ್ಲಿ ಆಗಲಿಲ್ಲ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಅಷ್ಟು ದಿನ ತನಕ ನೀವು ವ್ರತ ಮಾಡಿದ್ರಿ ಅಂದ್ಕೊಳ್ಳಿ, ಈ ತಂತ್ರವನ್ನು ತಂತ್ರವನ್ನು ಮಾಡಿದ್ರಿ ಅಂದ್ಕೊಳ್ಳಿ, ಇಪ್ಪತ್ತೊಂದನೇ ದಿನ ನೀವು ತಂತ್ರ ಮುಗಿಸಿದ್ರಿ, ಮಾರನೇ ದಿನಕ್ಕೆ ಆ ಪೇಪರನ್ನು ಮತ್ತೆ ಸುಟ್ಟುಬಿಟ್ಟು ಬೇಕಾದರೆ ಗಿಡಕ್ಕೆ ಮರಕ್ಕೆ ಹಾಕ್ಬಿಡ್ಬೋದು, ಸರಿನಾ? ಕಂಟಿನ್ಯೂಸ್ ಆಗಿ ಪ್ರತಿದಿನ ಒಂದೊಂದು ಹೊಸ ಪೇಪರ್ನ ತಗೊಳ್ಳಿ. ಭಕ್ತಿ ಶ್ರದ್ಧೆಯಿಂದ ನೀವು ಈ ಮಂತ್ರವನ್ನು ಹೇಳಿ. ಈಗ ನೀವು ಪ್ರತಿ ಒಂದೊಂದು ಪೇಪರ್ನ ಈಗ ಸುಡೋಕ್ಕೂ ಮುಂಚೆನೆ ಪ್ರತಿ ಒಂದೊಂದು ಪೇಪರ್ನ ಕೈಯಲ್ಲಿ ಹಿಡ್ಕೋತೀರಾ. ಕೈಯಲ್ಲಿ ಹಿಡ್ಕೊಂಡು ಓಂ ಕ್ಲೀಂ ಮಾತಂಗಿ ದೇವಿಯೈ ನಮಃ, ನನ್ನ ಪ್ರೀತಿ ನನಗೆ ಸಿಗೋ ಹಾಗೆ ಮಾಡು, ನನ್ನ ಗಂಡ ನನಗೆ ವಾಪಸ್ ಸಿಗೋ ಹಾಗೆ ಮಾಡು, ನನಗೆ ವಾಪಸ್ ಸಿಗಲಿ ಅಂತ ನೀವು ತಾಯಿ ಹತ್ರ ಮೂರು ಮೂರು ಸಲ ಕೇಳ್ಕೊಬೇಕಾಗತ್ತೆ. ಒಂದು ಪೇಪರ್ ಇಟ್ಕೋತೀರಾ, ಮೂರು ಸಲ ಈ ಮಾತನ್ನ ಹೇಳ್ತೀರಾ, ಮತ್ತೆ ಇನ್ನೊಂದು ಪೇಪರ್ ಎತ್ಕೋತೀರಾ, ಮೂರು ಸಲ ಈ ಮಾತು ಹೇಳ್ತೀರಾ, ಮತ್ತೆ ಆ ಬಾಣಲಿ ಒಳಗಡೆ ಹಾಕ್ತೀರಾ. ಈ ರೀತಿನಲ್ಲಿ ಏಳು ಪೇಪರ್ ಅಥವಾ ಇಪ್ಪತ್ತೊಂದು ಪೇಪರ್, ಹನ್ನೊಂದು ಪೇಪರ್ ಎತ್ಕೊಳ್ಳಿ. ಎಷ್ಟು ದಿನ ಮಾಡಿರ್ತೀರಾ ಅಷ್ಟು ದಿನದ್ದು ಎತ್ಕೊಂಡು ಮೂರು ಮೂರು ಸಲ ಮೂರು ಮೂರು ಸಲ ಭಕ್ತಿಯಿಂದ ನೀವು ಅದನ್ನು ಹೇಳಿಬಿಟ್ಟು ಬಾಣಲಿ ಒಳಗಡೆ ಹಾಕ್ತೀರಾ. ಹಾಕ್ಬಿಟ್ಟು ನೀವು ಬೆಂಕಿ ಹಚ್ತೀರಾ, ಸರಿನಾ? ಬೆಂಕಿ ಹಚ್ಚಿದಾಗ ಅದು ಉರಿಬೇಕಾದ್ರೂ ನೀವು ಮನಸಾರೆ ಕೇಳ್ಕೊಳ್ಳಿ, ನನ್ನ ಪ್ರೀತಿ ನಿನ್ನನ್ನು ಸೇರಲಿ, ನೀನು ನನ್ನ ಹತ್ರ ವಾಪಸ್ ಬರಬೇಕು, ನೀನು ನನ್ನ ಹತ್ರ ವಾಪಸ್ ಬರಬೇಕು, ನೀನು ನನ್ನ ಪ್ರೀತಿನ ಅರ್ಥ ಮಾಡ್ಕೋಬೇಕು, ನನ್ನ ಫೀಲಿಂಗ್ಸು ನಿನಗೆ ಅರ್ಥ ಆಗಬೇಕು. ಈ ರೀತಿಯಲ್ಲಿ ನೀವು ಅದ್ರ ಹತ್ರ ಹೇಳ್ಕೊತಾ ಇರಬೇಕು. ನೀವು ಭಕ್ತಿ ಶ್ರದ್ಧೆಯಿಂದ ನೀವು ಇದನ್ನು ಮಾಡಬೇಕು. ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನಿಮ್ಮ ಪ್ರೀತಿಯ ಪಾತ್ರರು, ನೀವು ಗಂಡ, ನಿಮ್ಮ ಲವರ್ಸ್ ಯಾರು ಆಗಿರಲಿ, ನಿಮ್ಮ ಗಂಡ ನಿಮ್ಮ ಲವರ್ಸು ಯಾರಾದರೂ ಆಗಿರಲಿ, ಅವರು ನಿಮಗೆ ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ. ಎಷ್ಟೇ ದೂರ ಹೋಗಿರಲಿ, ಮೂರನೇ ವ್ಯಕ್ತಿಯ ಎಫೆಕ್ಟು, ಮೂರನೇ ವ್ಯಕ್ತಿಯ ಮೂರನೇ ಕೆಟ್ಟ ವ್ಯಕ್ತಿಯ ಶಕ್ತಿ ಕಡಿಮೆ ಆಗುತ್ತೆ, ಸರಿನಾ? ನಿಮ್ಮ ಗಂಡನಿಗೆ ನಿಮ್ಮ ಮೇಲೆ ಮನಸ್ಸಾಗುತ್ತೆ, ಅವರು ನಿಮ್ಮ ಜೊತೆ ನೋಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅವ್ರು ಫೀಲ್ ಮಾಡೇ ಮಾಡ್ತಾರೆ, ಸರಿನಾ? ನೀವು ಅವ್ರು ಮಾಡೋ ತನಕ ಬಿಡೋಕೆ ಹೋಗಬೇಡಿ, ನೀವು ಇದನ್ನು ಮಾಡ್ಕೊಂಡು ಬನ್ನಿ ಕಂಟಿನ್ಯೂಸ್ ಆಗಿ, ಸರಿನಾ? ನಿಮಗೆ ಏನಾದರೂ ಡೌಟ್ ಇತ್ತಾ ನನಗೆ ಕಾಮೆಂಟ್ ಮಾಡಿ, ಸರಿನಾ? ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋಗೆ ನೀವು ಒಂದು ಲೈಕ್ ಕೊಟ್ಟರೆ ನನಗೆ ಮೋಟಿವೇಶನ್ ಸಿಗುತ್ತೆ. ಇನ್ನೂ ಜಾಸ್ತಿ ಒಳ್ಳೆ ಒಳ್ಳೆ ತಂತ್ರಗಳನ್ನು, ನಿಮ್ಗೆ ಹೆಲ್ಪ್ ಆಗುವಂಥ ತಂತ್ರಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ, ಆಯಿತಾ? ನೀವು ಒಂದು ಲೈಕ್ ಕೊಡಿ. ಜೊತೆಗೆ ಈ ಚಾನಲ್ಗೆ ಅಂದರೆ ನಿಮಗೆ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೆ ಇದೇ ಥರದ ಟೆಕ್ನಿಕ್ಗಳು ಬೇಕು ಅಂದರೆ, ಇದೇ ಥರದ ಟೆಕ್ನಿಕ್ಗಳು ನಿಮಗೆ ಬೇಕು ನಿಮ್ಮ ಲೈಫ್ನ ಬದಲಾಯಿಸ್ಕೊಳ್ಳೋಕ್ಕೆ ಅಂದರೆ ನನ್ನ ಚಾನಲ್ಗೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಸರಿನಾ? ಮತ್ತು ನಾನು ವಿಶೇಷ ತಂತ್ರದ ಜೊತೆಯಲ್ಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.